ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕುರಿಗಾಯಿಗಳ ಪ್ರತಿಭಟನೆ ವೇಳೆ ಮುನಿಸಿಕೊಂಡ ಪಿಎಸ್ಐ ಅವರನ್ನ ಕುರಿಗಾಯಿ ಮಹಿಳೆ ಕೈ ಮುಗಿದು ಮನವೊಲಿಸಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಮುಂಭಾಗ ನಡೆದಿದೆ. ಬೀಳಗಿ ಪಟ್ಟಣದಲ್ಲಿಂದು ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿಯ ವತಿಯಿಂದ ಕುರಿಗಾಯಿಗಳಿಗೆ ತೊಂದರೆ ನೀಡುತ್ತಿರುವ ಅರಣ್ಯ ಇಲಾಖೆ ಅಧಿಕಾರಿ ಹಾಗೂ ಸಿಬ್ಬಂದಿ ವಿರುದ್ಧ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ನಡೆದ ಪ್ರತಿಭಟನೆ ವೇಳೆ ಈ ಘಟನೆ ನಡೆದಿದೆ. ಕುರಿಗಾಯಿಗಳು ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಕುರಿಗಳ ಸಹಿತ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಕೊಡಲು ಕುರಿಗಳ ಸಹಿತವೇ ತಹಶೀಲ್ದಾರ್ ಕಚೇರಿ ಆವರಣಕ್ಕೆ ಪ್ರವೇಶಿಸಲು ಮುಂದಾಗಿದ್ದಾರೆ. ಈ ವೇಳೆ ಬೀಳಗಿ ಪಿಎಸ್ಐ ಪ್ರವೀಣ್ ಬೀಳಗಿ ಅವರು ಕುರಿಗಳ ಪ್ರವೇಶಕ್ಕೆ ಅನುಮತಿಸಿಲ್ಲ. ಹೀಗಾಗಿ ಕುರಿಗಾಯಿಗಳು ಹಾಗೂ ಪಿಎಸ್ಐ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕುರಿಗಾಯಿಗಳು ಮಾತು ಕೇಳದ ಹಿನ್ನೆಲೆಯಲ್ಲಿ ಮುನಿಸಿಕೊಂಡ ಪಿಎಸ್ಐ ಪ್ರವೀಣ್ ಅವರು ತಹಶೀಲ್ದಾರ್ ಕಚೇರಿ ಆವರಣದಿಂದ ಹೊರ ನಡೆಯುತ್ತಿದ್ದ ವೇಳೆ ಕುರಿಗಾಯಿ ಗದಿಗೆವ್ವ ಎನ್ನುವ ಮಹಿಳೆ ಸಾಹೇಬ್ರು ಸಿಟ್ಟಾದರೆಂದು ಕೈ ಮುಗಿದು ಬರ್ರಿ ಸಾಹೇಬ್ರ ಎಂದು ಕಾಡಿ ಬೇಡಿ ಮನವೊಲಿಸಿದ್ದಾರೆ. ನಂತರ ಇತರ ಕುರಿಗಾಯಿಗಳು ಕೂಡ ಮನವೊಲಿಸಿದ್ದಾರೆ. ನಂತರ ಮತ್ತೆ ಪಿಎಸ್ಐ ಪ್ರವೀಣ್ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲು ಅವಕಾಶ ಕಲ್ಪಿಸಿದ್ದಾರೆ. ನಂತರ ಕುರಿಗಾಯಿಗಳು ತಮ್ಮ ಬೇಡಿಕೆ ಈಡೇರಿಸುವಂತೆ ತಹಶೀಲ್ದಾರ್ ಮೂಲಕ ಡಿಸಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ಹಾಲುಮತ ಸಮಾಜದ ಕಾರ್ಯದರ್ಶಿ ಸುವರ್ಣ ನಾಗರಾಳ ಅವರು, ಕುರು ಕುರಿಗಾಯಿಗಳು ತಮ್ಮ ಸಮಸ್ಯೆಯನ್ನ ಹೇಳಿಕೊಳ್ಳಲು ಬಂದಿದ್ದಾರೆ. ಆಡುಭಾಷೆಯಲ್ಲಿ ಕುರಿಗಾಯಿ ಹುಡುಗ ಸಮಸ್ಯೆ ಹೇಳ್ತಿದ್ದಾನೆ, ಅದಕ್ಕೆ ಮುನಿಸಿಕೊಂಡ್ರು ಎಂದು ನಡೆದ ಘಟನಾವಳಿಯನ್ನ ಬಿಚ್ಚಿಟ್ರು.
ಮತ್ತು ಅವರು ಹೋಗ್ಬಾರ್ದ್ರಿ, ಹೊಕ್ಕಿನಿ ಅನ್ನೋದು ಅವ್ರ ಜವಾಬ್ದಾರಿ ಅಲ್ಲ. ಏನೇ ಬಂದ್ರೂ ಫೇಸ್ ಮಾಡಿ ಜನರನ್ನ ಇಲ್ಲಿ ಕಂಟ್ರೋಲಿಗೆ ತಂದು ಅದನ್ನ ಇದನ್ನ ಮಾಡಿ ಆಮೇಲೆ ನಮಗೆ ಹೇಳ್ಬೇಕು ಅವರು, ಇಲ್ಲ ಈ ಥರ ಆಗಾಕತ್ತೈತಿ, ಇವ ಹಿಂಗೆ ಮಾತಾಡ್ದ ಅಂತ ಹೇಳಿ ಕೇಸಿ. ಅದು ಅದು ಬಿಟ್ಟುಕೊಟ್ಟ ಸಾರ್ವಜನಿಕರಿಗತೆ ನಾ ಶಟ್ಕೊಂಡು ಹೊಕ್ಕಿನಿ ಅಂತಂದ್ರೆ ಅದಾಗತ್ತೇನ್ರಿ? ಅದು ಹೋಗಲಾಗಿ ನಾವೇ ಲೀಡ್ರುಗಳು ನಮ್ಮಲ್ಲೇ ಇದ್ದಂಥವ್ರು ಅವರಿಗೆ ಕನ್ವಿನ್ಸ್ ಮಾಡಿ ಇಲ್ಲ ಸರ ಬರ್ರಿ ಅಂತಂದು ಅವ್ರು ನಮ್ಮನ್ನು ಕರ್ಕೊಂಬರುವುದ್ರ ಬದಲಿ ನಾವೇ ಹೋಗಿ ಅವ್ರನ್ನ ಕರ್ಕೊಂಬಂದು ಕಾರ್ಯಕ್ರಮವನ್ನು ಏನೂ ದಾಂಧಲಿ ಆಗ್ಲಾರ್ದ, ಇಲ್ಲಿ ಯಾರಿಗೂ ಸಂ ಸಮಸ್ಯೆ ಆಗ್ಲಾರ್ದಂಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಈಗ ಕುರಿಗಾಯಿಗಳು ಮತ್ತು ಇಲ್ಲಿ ಬಂದೋಬಸ್ತಿಗೆ ಬಂದಂಥ ಪಿ ಎಸ್ ಐ ನಡಬರ್ಕ ಮಾತಿನ ಚಕಮಕಿ ನಡೆಯೋಕೆ ಕಾರಣ ಅಂತಂದ್ರೆ, ನಮ್ಮ ಹಳ್ಳಿ ಸೊಗಡಿನೊಳಗೆ ಅವ್ರಿಗೆ ಯಾವ ವರ್ಡನ್ನು ಯೂಸ್ ಮಾಡಬೇಕು ಅಂತ ಇರುವುದಿಲ್ಲ. ಆ ಹುಡುಗನಿಗೆ ಅರಣ್ಯ ಇಲಾಖೆಯವರು ಸಿಕ್ಕಾಪಟ್ಟೆ ಬಡ್ದಿದ್ದಾರೆ. ಅದಕ್ಕೆ ಅವನಿಗೆ ನೋವಾಗಿ ಇಲ್ಲಿ ನಾವು ಪ್ರತಿಭಟನೆ ಮಾಡಾಕತ್ತೀವಿ. ಮತ್ತು ಅಧಿಕಾರಿಗಳ ಮುಂದೆ ತಮ್ಮ ಕಷ್ಟನ ಹೇಳ್ಕೊ ಅಂತಂದಾಗ ಸ್ವಾಭಾವಿಕವಾಗಿ ಹಳ್ಳಿ ಒಳಗೆ ಆಡು ಭಾಷೆ ಒಳಗೆ ಅವ್ರು ಏನು ಮಾತಾಡ್ತಾರಲ್ಲ ಆ ಭಾಷೆಯನ್ನು ಮಾತಾಡಿ ಅವ ಅಂದದ್ದು. ಅದಕ್ಕೆ ಪಿ ಎಸ್ ಐ ಸಾಹೇಬರು, ಏ ಮಗನ ನೀ ಈ ಥರ ಎಲ್ಲ ಮಾತಾಡ್ತೀಯ ಅಂತೇಳ್ಬಿಟ್ಟು ಅವರಿಗೆ ಗೊತ್ತಿರ್ಲಾರ್ದವ್ರ ಮೇಲೆ ಕೇಳಕ್ಕೆ ಹೋದರು. ನಾವು ಬಂದಂಥ ಎಲ್ಲ ಹಿರಿಯರು ಮುಖಂಡರು, ಇಲ್ಲ ಸರ್ ಅವ್ನಿಗೆ ತಿಳಿಸಿ ಹೇಳ್ತೀವಿ, ಮತ್ತು ನೀವು ಸಂಭಾಳಿಸ್ಬೇಕು, ಗೊತ್ತಿರ್ಲಾರ್ದನ ಮತ್ತು ಅವ್ರು ಮಾತಾಡಿರ್ತಾರೆ. ಹೊಡೆಯೋದು ಮೊದಲು ಇವ್ರದ್ದು ತಪ್ಪು. ನೋವು ಉಂಡಾನ ಅಂತಂದ್ರೆ ಈಗ ಒಂದು ಹಾವಿಗೆ ಕಲ್ಲು ಹೋಗಿದ್ರೆ ಎಷ್ಟೋ ದಿನ ಶೇಡ್ ಇರ್ತೈತೆ ಅಂತಾರಲ್ಲ, ಅದೇ ರೀತಿ ಪೆಟ್ಟು ತಿಂದ ಹುಡುಗನಿಗೆ ಅವಂಗ ರೋಷವಾಗಿ ಇಲ್ಲಿ ಮಾತಾಡ್ಯಾನ. ಅದಕ್ಕೆ.